ನಮಸ್ಕಾರ. ಮಾತೃದೇವೋಭವ, ಪಿತೃದೇವೋಭವ, ಆಚಾರ್ಯ ದೇವೋಭವ, ಅತಿಥಿ ದೇವೋಭವ ಅನ್ನುವ ಭಾವನೆಯನ್ನ ನಂಬಿಕೊಂಡು ಬಂದವರು ನಾವು ಭಾರತೀಯರು. ನಮ್ಮ ತಾಯಿ ದೇವರು, ಬೇರೆಯವ್ರ ತಾಯಿ ಏನು ಏನು ಬೇಕಾದರೂ ಹೇಳ್ಬೋದಾ? ಅದಕ್ಕೆ ಸ್ವಾತಂತ್ರ್ಯ ಇದೆಯಾ? ಸ್ವತಂತ್ರ ಭಾರತದಲ್ಲಿ ಸ್ವಾತಂತ್ರ್ಯ ಇದೆ ಅಂತ ಸ್ವೇಚ್ಛೆಯಾಗಿ ಏನು ಬೇಕಾದರೂ ಹೇಳ್ಬೋದಾ ಅಥವಾ ಬೊಗಳ್ಬಹುದಾ? ಯಾರು ಸ್ವಾತಂತ್ರ್ಯ ಕೊಟ್ಟಿದ್ದು ಅವರಿಗೆ ಅಷ್ಟೆಲ್ಲ ಮಾತಾಡಲಿಕ್ಕೆ? ಒಬ್ಬ ತಾಯಿ ಅತ್ಯಂತ ಒಳ್ಳೆಯ ಸಂಸ್ಕಾರವನ್ನು ಕೊಟ್ಟು ದೇಶದ ಅತಿ ಉತ್ತಮ ಪ್ರಧಾನಿಯನ್ನ ನಮಗೆ ಕೊಟ್ಟಂತಹ ಆ ಸ್ವರ್ಗಸ್ಥ ತಾಯಿಯ ಬಗ್ಗೆ ಇವ್ರು ಏನು ಬೇಕಾದರೂ ಹೇಳ್ತಾರೆ ಅಂತಂದರೆ ಭಾರತದಲ್ಲಿ ಸ್ವತಂತ್ರವಾಗಿ ಓಡಾಡ್ಕೊಂಡಿರೋಕೆ ಅವರಿಗೆ ಅಷ್ಟು ಸ್ವಾತಂತ್ರ್ಯ ಇದೆಯಾ? ಇಂಥವರನ್ನೆಲ್ಲ ಕೇಸ್ ಹಜ್ಜಾಡಿಸಿ ಜೈಲಿಗೆ ಹಾಕ್ಬಿಡ್ಬೇಕು. ಭಾರತದಲ್ಲಿ ಅವ್ರಿಗೆ ಬದುಕೋಕ್ಕೂ ಹಕ್ಕಿಲ್ಲ ಅಂತ ಅನ್ಸುತ್ತೆ. ಇವರು ಕುಟುಂಬದ ಹಿರಿಯರ ಬಗ್ಗೆ ಅವಲೋಕನ ಮಾಡಿಕೊಳ್ಳಿ. ಬೇಕಾದಷ್ಟು ಜೀವನ ಚರಿತ್ರೆಗಳನ್ನು ಅವರ ಜ ಹಿರಿಯರ ಜೊತೆಯಲ್ಲಿಯೇ ಬದುಕಿದಂಥವರು ಆತ್ಮಕಥನ, ಅವರಿವರ ಚರಿತ್ರೆಗಳನ್ನು ಬರೆದಂಥ ಹಲವಾರು ಚಾಪ್ಟರ್ಗಳಲ್ಲಿ ಉಲ್ಲೇಖ ಮಾಡಿದ್ದಾರೆ, ಇಂತಿಂಥವ್ರ ಜೊತೆ ಇಂತಿಂಥದ್ದಾಗಿದೆ ಅಂತ. ಅವರು ರಾಹುಲ್ ಗಾಂಧಿ ಅವರ ಪೂರ್ವಿಕರ ಇತಿಹಾಸವನ್ನು ತೆಗೆದು ಪುಟಗಳನ್ನು ತಿರುಗಿಸ್ಲಿ, ಗೊತ್ತಾಗತ್ತೆ. ಅಂತಹ ಸಂಸ್ಕಾರದಲ್ಲಿ ಬೆಳೆದಂಥವರು ಅವ್ರು ಆಗಿರೋದ್ರಿಂದ ಬೇರೆಯವ್ರ ಬಗ್ಗೆ ಹಗುರವಾಗಿ ಮಾತಾಡ್ತಾರೆ ಅಷ್ಟೇ ಅನ್ಕೋಬೇಕು. ಅವರಿಗೆ ಸಂಸ್ಕಾರ ಇಲ್ಲ, ಅದಕ್ಕಾಗಿ ಹೀಗೆ ನಾಲ್ಗೆಯನ್ನು ಹರಿಬಿಡ್ತಾ ಇದ್ದಾರೆ ಅಂತ ಒಪ್ಕೊಳ್ಳೋಣ. ರಾಹುಲ್ ಗಾಂಧಿ ಅವರ ಬಾಯಲ್ಲಿ ಬರಲಿಲ್ಲ ಅಥವಾ ತೇಜ್ ತೇಜಸ್ವಿ ಯಾದವ್ ಅವರ ಬಾಯಲ್ಲಿ ಬರಲಿಲ್ಲ ಅಂತ ಒಪ್ಕೊಳ್ಳೋಣ. ಆದರೆ ಇಂತಹ ಅವಹೇಳನಕಾರಿ ಅಪಶಬ್ದಗಳನ್ನು ಬಳಸಿದಂಥವರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡೋದೋ ಅಥವಾ ಅವರ ಮೇಲೆ ತೀವ್ರವಾದ ಒಂದು ಕ್ರಮವನ್ನು ಕೈಗೊಳ್ಳುವಂತಹ ಕಾರ್ಯವನ್ನ ಮಾಡಿದಾರಾ ಅಂದ್ರೆ ಮೌನಂ ಸಮ್ಮತಿ ಲಕ್ಷಣಂ ಅಂತ ಹೇಳ್ತಾರಲ್ಲ, ಅಂದ್ರೆ ಅವ್ರು ಹೇಳಿದ್ದು ಇವ್ರಿಗೆ ಒಪ್ಪಿಗೆ ಅಂತ ಅರ್ಥ. ನಾವು ಯೋಚನೆ ಮಾಡಬೇಕು, ದೇಶದಲ್ಲಿ ಎಂಥೆಂಥವರನ್ನ ನಾವು ರಾಜಕಾರಣಿಗಳು, ಮಹಾನ್ ವ್ಯಕ್ತಿತ್ವದವರು ಅಂತ ಇಟ್ಕೊಂಡು ಬಂದಿದ್ದೇವೆ ಅಂತ. ಯಾಕೆ ಆ ಸ್ವರ್ಗಸ್ಥರಾದ ಅಂತಹ ಒಂದು ತಾಯಿಯನ್ನ, ಅಷ್ಟು ಪವಿತ್ರವಾದ ಜೀವನ ನಡೆಸಿದ ಆ ಮಾತೆಯ ಬಗ್ಗೆ ಇವ್ರಿಗೆ ಹೇಳೋಕೆ ಏನ್ ಯೋಗ್ಯತೆ ಇದೆ? ಸುಮ್ಮನೆ ನಾಲ್ಗೆ ಹರಿಬಿಡಬಾರ್ದು ಅಲ್ವಾ? ನಮ್ ನಮ್ ತಾಯಿ ಬಗ್ಗೆ ಹೇಳಿದ್ರೆ ಹೇಗಾಗತ್ತೆ? ಕಾಲಲ್ಲಿರೋ ತೆಗ್ದೆರಡು ಬಾರಿಸ್ಬೇಕು ಅಂತ ಅನ್ಸುತ್ತೆ ಅವ್ರಿಗೆ, ಅದನ್ನೇ ಮಾಡಬೇಕು. ಆಮೇಲೆ ಹಿರಿಯ ರಾಜಕಾರಣಿ, ಮುತ್ಸದ್ದಿ ಅಂತೆಲ್ಲ ಹೇಳ್ಸ್ಕೊಂಡಂತಹ ದೇಶಪಾಂಡೆ ಅವರು ಹೆರಿಗೆ ಮಾಡಿಸ್ತಾರಂತೆ. ಪತ್ರಕರ್ತೆ ಮಹಿಳೆಯೊಬ್ಬಳು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಯಾವಾಗ ಆಗತ್ತೆ ಅಂತ ಕೇಳಿದ್ರೆ ನಿನ್ನ ಹೆರಿಗೆ ಮಾಡಿಸ್ತೇನೆ ಅಂತ. ಇವ್ರೇನ್ ಡಾಕ್ಟ್ರಾ? ಅವರ ವಯಸ್ಸಿಗೆ ಅವರಿಗೆ ಗಟ್ಟಿಯಾಗಿ ನಾಲ್ಕು ಹೆಜ್ಜೆ ತಿರುಗಾಡ್ಲಿಕ್ಕೆ ಆಗೋದಿಲ್ಲ, ಹೆರಿಗೆ ಮಾಡಿಸ್ತಾರಂತೆ. ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಏನು ಹೆರಿಗೆಗೆ ಮಾತ್ರ ಇರೋದಾ ಅಥವಾ ಮಹಿಳೆ ಅಂದ ತಕ್ಷಣ ಹೆರ್ಲಿಕ್ಕೆ ಮಾತ್ರ ಇರೋದಾ? ಏನು ಅಂತ ಮಾತಾಡ್ತಾರೆ ಇವರು? ಇವರೊಬ್ರು ಹಿರಿಯರು, ನಾವು ಅವರಿಗೆ ಗೌರವವನ್ನು ಕೊಡಬೇಕು. ಎಲ್ಲಿದೆ ಪರಿಸ್ಥಿತಿ? ಅಂಥವರನ್ನ ಆರಿಸ್ತಾರಲ್ಲ ಜನ, ಅದಕ್ಕೇನು ಹೇಳಬೇಕು?
ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಅವಶ್ಯಕತೆ ಇದೆ, ಖಂಡಿತವಾಗ್ಲೂ ಅವಶ್ಯಕತೆ ಇದೆ, ಇಲ್ಲ ಅಂತ ಹೇಳಲಿಲ್ಲ. ಮಾಡ್ತೇವೆ, ಮಾಡಿಸ್ತೇವೆ ಅಂತ ಹೇಳ್ಬಹುದಿತ್ತು. ಹೆರಿಗೆ ಮಾಡಿಸ್ತೇನೆ ಅಂದ್ರೆ ಯಾರಿಗಾದ್ರೂ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಹೆರಿಗೆ ಮಾತ್ರ ಆಗತ್ತಾ? ಬೇರೆ ಸಮಸ್ಯೆಗಳೇ ಇರೋದಿಲ್ವಾ? ಅಥವಾ ಮಹಿಳೆ ಅಂತಂದ್ರೆ ಹೆರ್ಲಿಕ್ ಮಾತ್ರ ಇರೋದು, ಇವ್ರು ಹೆರಿಗೆ ಮಾಡಿಸ್ಲಿಕ್ಕೆ ಮಾತ್ರ ಇರೋದಾ? ಇವ್ರ ಜನ್ಮಕ್ಕೆ ನಾಚಿಕೆ ಆಗಲ್ಲ? ಇವ್ರ ಮನೇಲಿ ಹೆಣ್ಮಕ್ಳು ಯಾರು ಇರೋದೇ ಇಲ್ವಾ? ಬೇರೆಯವ್ರು ಇವ್ರ ಬಗ್ಗೆ, ಇವ್ರ ಕುಟುಂಬ ಹೆಣ್ಮಕ್ಳ ಬಗ್ಗೆ ಹೀಗೆ ಮಾತಾಡಿದ್ರೆ ಏನ್ ಹೇಳ್ತಾರೆ ಇವರು? ಏನ್ ಹೇಳ್ತಾರೆ? ಅದನ್ನ ಯೋಚನೆ ಮಾಡಿ ಮಾತಾಡ್ಬೇಕು. ಬಾಯಿಗೆ ಬಂದಾಗೆ ಹರಿಬಿಟ್ಟು ಎಲ್ಲರ ಮನೆ ಹೆಣ್ಮಕ್ಳು ಅಂತಂದ್ರೆ ಏನ್ ಬೇಕಾದ್ರೂ ಹೇಳ್ಬೋದು ಅನ್ನುವ ಈ ನೀಚ ಸಂಸ್ಕೃತಿಯನ್ನ ತುಂಬಾ ಕಠೋರವಾದ ಶಬ್ದಗಳಿಂದ ಖಂಡಿಸ್ತಾ ಇದ್ದೇನೆ ಅಂತ ಹೇಳಲಿಕ್ಕೆ ಬಯಸ್ತೇನೆ. ನಮಸ್ಕಾರ.
ಇದ್ರಲ್ಲಿ ಮಾಡಿಸ್ತೇನೆ ನಾನು.
ಏನ್ ಸರ್?
ನಿನ್ನೆಂದ್ರೆ ಹೆರಿಗೆ ಏನಾದ್ರು ಮಾಡಿಸ್ತೇನೆ.
ಆಯ್ತು, ನಮ್ದೆಲ್ಲ ಆಯ್ತು ಸರ್. ಬಟ್ ಇಲ್ಲಿ ಜನರ ಪರಿಸ್ಥಿತಿ ಹೆಂಗಿದೆ ಅಲ್ಲ ಸರ್, ನೀವು ಸ್ವಲ್ಪ ಗಮನ ಹರಿಸಿ.
ಏ ಏನ್ ಆಯ್ತಮ್ಮ, ಆಯ್ತು.
ನಿಮ್ ಕಾಲಾವಧಿಯಲ್ಲಿ ಮಾಡಿಸಿ ಸರ್.
ಇದ್ರಲ್ಲಿ ಮಾಡಿಸ್ತೇನೆ ನಾನು.
ಏನ್ ಸರ್?
ನಿನ್ನೆಂದ್ರೆ ಹೆರಿಗೆ ಏನಾದ್ರು ಮಾಡಿಸ್ತೇನೆ.
ಆಯ್ತು, ನಮ್ದೆಲ್ಲ ಆಯ್ತು ಸರ್. ಬಟ್ ಇಲ್ಲಿ ಜನರ ಪರಿಸ್ಥಿತಿ ಹೆಂಗಿದೆ ಅಲ್ಲ ಸರ್, ನೀವು ಸ್ವಲ್ಪ ಗಮನ ಹರಿಸಿ.
ಏ ಏನ್ ಆಯ್ತಮ್ಮ, ಆಯ್ತು.
ನಿಮ್ ಕಾಲಾವಧಿಯಲ್ಲಿ ಮಾಡಿಸಿ ಸರ್.
ಇದ್ರಲ್ಲಿ ಮಾಡಿಸ್ತೇನೆ ನಾನು.
ಏನ್ ಸರ್?
ನಿನ್ನೆಂದ್ರೆ ಹೆರಿಗೆ ಏನಾದ್ರು ಮಾಡಿಸ್ತೇನೆ.
ಆಯ್ತು, ನಮ್ದೆಲ್ಲ ಆಯ್ತು ಸರ್. ಬಟ್ ಇಲ್ಲಿ ಜನರ ಪರಿಸ್ಥಿತಿ ಹೆಂಗಿದೆ ಅಲ್ಲ ಸರ್, ನೀವು ಸ್ವಲ್ಪ ಗಮನ ಹರಿಸಿ.
ಏ ಏನ್ ಆಯ್ತಮ್ಮ, ಆಯ್ತು.
ನಿಮ್ ಕಾಲಾವಧಿಯಲ್ಲಿ ಮಾಡಿಸಿ ಸರ್.
ಇದ್ರಲ್ಲಿ ಮಾಡಿಸ್ತೇನೆ ನಾನು.
ಏನ್ ಸರ್?
ನಿನ್ನೆಂದ್ರೆ ಹೆರಿಗೆ ಏನಾದ್ರು ಮಾಡಿಸ್ತೇನೆ.
ಆಯ್ತು, ನಮ್ದೆಲ್ಲ ಆಯ್ತು ಸರ್. ಬಟ್ ಇಲ್ಲಿ ಜನರ ಪರಿಸ್ಥಿತಿ ಹೆಂಗಿದೆ ಅಲ್ಲ ಸರ್, ನೀವು ಸ್ವಲ್ಪ ಗಮನ ಹರಿಸಿ.
ಏ ಏನ್.
ನಿಮ್ ಕಾಲಾವಧಿಯಲ್ಲಿ ಮಾಡಿಸಿ ಸರ್.
ಆತ್ಮೀಯರೇ, ತಮಗೆಲ್ಲರಿಗೂ ತಿಳಿದಿದೆ, ಮೊನ್ನೆ ಬಿಹಾರದಲ್ಲಿ ಮತಗಳ್ಳತನದ ಯಾತ್ರೆಯ ಒಂದು ಸಭಾ ಕಾರ್ಯಕ್ರಮದಲ್ಲಿ ರಾಹುಲ್ ಗಾಂಧಿಯ ಗಾಂಧಿಯವರ ಸಮ್ಮುಖದಲ್ಲಿ ನಮ್ಮ ಹೆಮ್ಮೆಯ ಪ್ರಧಾನಿ ನರೇಂದ್ರ ಮೋದಿಜಿಯವರ ತಾಯಿಯ ಕುರಿತಾಗಿ ಅತ್ಯಂತ ಅವಹೇಳನಕಾರಿ ಮಾತುಗಳನ್ನ ಆಡಿದಂತಹ ಕಾಂಗ್ರೆಸ್ ಹಾಗೂ ಇತರ ಪಕ್ಷಗಳು ಅವರ ಆ ಮಾತುಗಳು, ಅವರ ತಾಯಿಯನ್ನು ಅತ್ಯಂತ ತುಚ್ಛವಾಗಿ ಮಾತಾಡಿದ್ದು ನಮ್ಮ ಸ್ತ್ರೀ ಕುಲಕ್ಕೆ ಅವಮಾನ. ಯಾಕಂತ ಹೇಳಿದರೆ ತಾಯಿ ಅನ್ನುವಂಥದ್ದು ಒಂದು ಪರಮ ಪವಿತ್ರವಾದ ಸ್ಥಾನ. ಅವರ ಕುರಿತು ತುಚ್ಛವಾಗಿ ಮಾತಾಡ್ತಾ ಇದೆ ಕಾಂಗ್ರೆಸ್ ಅಂತ ಹೇಳಿದರೆ ಅವರ ಸಂಸ್ಕೃತಿ ಸಂಸ್ಕಾರವನ್ನು ನಾವು ಕಾಣಬಹುದು. ಅಷ್ಟೇ ಅಲ್ಲದೆ ಕಾಂಗ್ರೆಸ್ಸಿನ ಈ ಸಂಸ್ಕೃತಿ ಎಲ್ಲಿಯವರೆಗೆ ಬಂದು ಮುಟ್ಟಿದೆ ಅಂತ ಹೇಳಿದರೆ, ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ಹಿರಿಯ ರಾಜಕಾರಣಿ, ಸಂಭಾವಿತನಂತಹ ಗುರುತಿಸಿಕೊಂಡಂಥ ಹಿರಿಯ ಅಜ್ಜ ಶ್ರೀಯುತ ದೇಶಪಾಂಡೆಯವರು ತಮ್ಮ ಜೀವಿತ ಕಾಲದ ಅರ್ಧದಷ್ಟು ಮೂವತ್ತೈದು ನಲವತ್ತು ವರ್ಷಗಳ ಕಾಲ ರಾಜಕಾರಣಿಯಾಗಿ ಆಯ್ಕೆಗೊಂಡು ಸಚಿವರಾಗಿ ಸಂ ಸಚಿವರಾಗಿ ತುಂಬ ವರ್ಷಗಳ ಕಾಲ ಆಳ್ವಿಕೆಯನ್ನು ನಡೆಸಿದಂಥವರು. ಅಂತಹ ವ್ಯಕ್ತಿಯ ಬಾಯಲ್ಲಿ ಮೊನ್ನೆ ಒಂದು ಕಾರ್ಯಕ್ರಮದಲ್ಲಿ ಮಾಧ್ಯಮ ಮಿತ್ರೆಯಾದ ಶ್ರೀಮತಿ ರಾಧಾಗೌಡರವರು ಒಂದು ಪ್ರಶ್ನೆಯನ್ನು ಕೇಳ್ತಾರೆ. ಸರ್, ಉತ್ತರ ಕನ್ನಡದಲ್ಲಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಯಾವಾಗ ನಿರ್ಮಾಣ ಆಗುತ್ತೆ ಅಂತ ಕೇಳ್ತಾರೆ. ಆವಾಗ ಅವ್ರು ಹೇಳ್ತಾರೆ, ನಿನ್ನ ಹೆರಿಗೆಯ ನಂತರ ನಿರ್ಮಾಣ ಮಾಡೋಣ ಅನ್ನುವಂತಹ ವಿಚಿತ್ರ ಸನ್ನೆಯ ಮೂಲಕ, ವ್ಯಂಗ್ಯದ ಮೂಲಕ ಮಾತಾಡ್ತಾರೆ. ಆದರೆ ರಾಧಾಗೌಡವ್ರು ಹೇಳ್ತಾರೆ, ನಮ್ಮದೆಲ್ಲ ಮುಗ್ದಿದೆ, ಇದು ಜ್ವಲಂತ ಸಮಸ್ಯೆ, ಇದನ್ನು ನೀವು ಮಾಡಿ ಅಂತ ಹೇಳಿ ಹೇಳಿ ನಕ್ಕೊಂಡು ಸುಮ್ಮನಾಗ್ತಾರೆ. ಆದರೆ ಇದು ಸ್ತ್ರೀ ಕುಲಕ್ಕೆ, ಬರೀ ಉತ್ತರ ಕನ್ನಡ ಜಿಲ್ಲೆಯ ಮಹಿಳೆಯರಿಗಲ್ಲ, ಇಡೀ ಮಹಿಳಾ ಕುಲಕ್ಕೆ ಮಾಡಿದ ಅವಮಾನ. ಇಂತಹ ನೀಚ ಹೇಳಿಕೆಯನ್ನು ಉತ್ತರ ಕನ್ನಡ ಬಿಲ್ಲ ಜಿಲ್ಲಾ ಬಿ ಜೆ ಪಿ ತೀವ್ರವಾಗಿ ಖಂಡಿಸ್ತದೆ. ಅಷ್ಟೇ ಅಲ್ಲದೆ ಅವರ ವೈಯಕ್ತಿಕ ಜೀವನದ ಒಂದು ಅವಮಾನಕಾರಿ ಪ್ರಸಂಗ ಇದಾಗಿದೆ. ಹಾಗಾಗಿ ಮಹಿಳೆಯರನ್ನು ಅಗೌರವಿಸುವ ಅಸಂಸ್ಕೃತ ನಡೆ ಜಿ ಕಾಂಗ್ರೆಸ್ಸಿನದ್ದು. ಇದು ಇತಿಹಾಸದಲ್ಲಿ ತಾವೆಲ್ಲರೂ ನೋಡಿರ್ಬೋದು. ಸೋನಿಯಾ ಗಾಂಧಿಯವರನ್ನ ದೇವರಂತೆ ಪೂಜಿಸುವ ಇದೇ ಕಾಂಗ್ರೆಸ್ಸಿಗರು ಮಹಿಳೆಯರನ್ನ ಎಷ್ಟು ತುಚ್ಛವಾಗಿ ನಡೆಸ್ಕೊಂಡಿದ್ದಾರೆ ಅನ್ನೋದನ್ನು ಇತಿಹಾಸವನ್ನು ಅರಿತರೆ ಅರ್ಥ ಆಗ್ತದೆ. ಇಂತಹ ಸಮಯದಲ್ಲಿ ಈ ವಿಷಯದ ಕುರಿತು ತುಂಬ ಖಂಡನೀಯವಾದ ಹೇಳಿಕೆಯನ್ನು ಹಿರಿಯ ನಾಯಕರ ಬಾಯಿಂದ, ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ಹಿರಿಯ ರಾಜಕಾರಣಿಯ ಬಾಯಿಂದ ಅಸಹ್ಯ ಹೇಳಿಕೆ ಬಂದಿದ್ದು ತುಂಬ ಖೇದಕರ ಅನಿಸ್ತಾ ಇದೆ. ಮಹಿಳಾ ಮೋರ್ಚಾದ ಅಧ್ಯಕ್ಷೆಯಾಗಿ, ಅಷ್ಟೇ ಅಲ್ಲದೆ ಒಂದು ಮಹಿಳೆಯಾಗಿ ನಾನು ಈ ಹೇಳಿಕೆಯನ್ನು ಖಂಡಿಸ್ತೇನೆ. ಮತ್ತು ಮುಂದಿನ ದಿವಸದಲ್ಲಿ ಇದರ ಕುರಿತು ಬೃಹತ್ ಪ್ರತಿಭಟನೆಯನ್ನು ನಾವು ಕೈಗೊಳ್ಳಲಿದ್ದೇವೆ. ಯಾರೇ ಆಗಿರಲಿ, ನಮ್ಮ ಸಂಸ್ಕೃತಿ ಇದೆ, ಎತ್ರ ನಾರಿಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾ ಅಂತೇಳಿ. ಎಲ್ಲಿ ಮಹಿಳೆಯರನ್ನು ಪೂಜಿಸ್ತಾರೋ ಗೌರವಿಸ್ತಾರೋ ಅಲ್ಲಿ ದೇವತೆಗಳು ನೆಲೆಸ್ತಾರೆ ಅನ್ನುವಂತಹ ಸಂಸ್ಕೃತಿ ಸಂಸ್ಕಾರದಿಂದ ಬಂದಂತಹ ದೇಶ ನಮ್ಮದು. ಆದರೆ ಇಲ್ಲಿ ಮಹಿಳೆಯರನ್ನ ಪದೇ ಪದೇ ಅವಮಾನಿಸ್ತಾ, ಅಷ್ಟೇ ಅಲ್ಲದೆ ಕಳೆದ ಎರಡು ವರ್ಷಗಳ ಆಡಳಿತದಲ್ಲಿ ಮಹಿಳೆಯರ ಬಗ್ಗೆ ಕೈಗೊಂಡಂಥ ಕ್ರಮಗಳು ಅಥವಾ ಆದ ಅತ್ಯಾಚಾರಗಳು, ಬಾಣಂತಿಯರ ಸಾವುಗಳು ಪ್ರತಿಯೊಂದನ್ನು ನೋಡ್ತಾ ಹೋದರೆ ನಮ್ಮ ಕಾಂಗ್ರೆಸ್ ಸರ್ಕಾರದಲ್ಲಿ ಕರ್ನಾಟಕದಲ್ಲಿ ಮಹಿಳೆಯರ ಸ್ಥಿತಿ ಅತ್ಯಂತ ಶೋಚನೀಯ ಆಗಿದೆ. ಆದರೆ ಇದ್ಯಾವುದನ್ನು ಅವರು ಗಮನಕ್ಕೆ ತಂದುಕೊಳ್ಳದೆ ಮಹಿಳೆಯರನ್ನ ಎಲ್ಲಿ ಸಿಕ್ಕಾಗ ಅವಮಾನಿಸ್ಲಿಕ್ಕಾಗ್ತದೆ ಅಂತ ಹೇಳಿ ಹೇಳಿ ನೋಡುವಂಥದ್ದನ್ನು ನಾವು ನೋಡ್ಬೋದು. ಹಾಗಾಗಿ ಈ ಹೇಳಿಕೆಯನ್ನು ನಾವು ತೀವ್ರತರವಾಗಿ ಖಂಡಿಸ್ತಾ, ನಮ್ಮ ಹೆಮ್ಮೆಯ ಪ್ರಧಾನಿಯವರ ತಾಯಿಯನ್ನು ಕೂಡ ಅವಾಚ್ಯವಾಗಿ ನಿಂದಿಸಿದ್ದನ್ನು ಖಂಡಿಸ್ತಾ, ಮುಂದಿನ ದಿವಸದಲ್ಲಿ ಇವರು ಇದೇ ರೀತಿ ಮಾಡ್ತಾ ಹೋದರೆ ಮಹಿಳೆಯರೇ ಮುಂದೆ ಬೀದಿ ಬೀದಿಗಿಳಿದು ಪ್ರತಿಭಟನೆಯನ್ನು ಮಾಡುವಂತಹ ಸಮಯ ಖಂಡಿತ ಇದೆ. ಬರೀ ಪಕ್ಷದ ವ್ಯಕ್ತಿಯಾಗಿ ನಾನು ಮಾತಾಡ್ತಾ ಇಲ್ಲ, ಮಹಿಳೆಯರು ಬೀದಿಗಿಳಿದು ಹೋರಾಟ ಮಾಡುವಂಥ ಪರಿಸ್ಥಿತಿ ಖಂಡಿತ ನಿರ್ಮಾಣ ಆಗ್ತದೆ. ಹಾಗಾಗಿ ನಮ್ಮ ಹಿರಿಯ ನಮ್ಮ ಜಿಲ್ಲೆಯ ಹಿರಿಯ ನಾಯಕರಾದ ದೇಶಪಾಂಡೆ ಅವರೇ, ಇನ್ನಾದರೂ ಎಚ್ಚೆತ್ತುಕೊಳ್ಳಿ. ನೀವು ಬರೀ ರಾಧಾ ಗೌಡರಿಗೆ ಮಾತ್ರ ಕ್ಷಮೆಯನ್ನು ಕೇಳುವುದಲ್ಲ, ಇಡೀ ಸ್ತ್ರೀ ಕುಲಕ್ಕೆ, ಏನು ನಮ್ಮ ಜಿಲ್ಲೆ ಇರ್ಬೋದು, ರಾಜ್ಯದಿರ್ಬೋದು, ಮಹಿಳೆಯರ ಬಗ್ಗೆ ನೀವು ಕ್ಷಮೆಯನ್ನು ಕೋರಬೇಕಾಗ್ತದೆ ಮಹಿಳೆಯರ ಬಳಿ. ಇಲ್ಲದಿದ್ದಲ್ಲಿ ಮುಂದಿನ ದಿವಸದಲ್ಲಿ ಇದರ ಪರಿಣಾಮವನ್ನು ನೀವು ನೋಡಲಿದ್ದೀರಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.